ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಈ ದಿನದ ಪಂಚಾಂಗ ಹಾಗೂ ಈ ದಿನದ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಈ ದಿನದ ಪಂಚಾಂಗ ನೋಡೋದಾದರೆ ಈ ದಿನ ಏಕಾದಶಿ. ಈ ದಿನ ಏಕಾದಶಿ ಇಂದಿರಾ ಏಕಾದಶಿ ಇದೆ. ಸೊ ಈ ಇಂದಿರಾ ಏಕಾದಶಿ ದಿನ ಉಪವಾಸ ಹಾಗೂ ವಿಷ್ಣು ಸಹಸ್ರನಾಮ ಸ್ತೋತ್ರ ಹಾಗೂ ವೆಂಕಟರಮಣ ಸ್ವಾಮಿ ಅಥವಾ ಬಾಲಾಜಿ ಅಂತಿರಲ್ಲ, ತಿರುಪತಿ ಬಾಲಾಜಿ, ಈ ಒಂದು ದರ್ಶನ, ವಿಷ್ಣುವಿಗೆ ಸಂಬಂಧಪಟ್ಟಂತಹ ಕ್ಷೇತ್ರಗಳಿಗೆ ದರ್ಶನ ಮಾಡಿ ದರ್ಶನವನ್ನು ಮಾಡಿಕೊಂಡು ಬಂದರೆ ಅನೇಕ ಪುಣ್ಯಗಳು ನಿಮಗೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ದಿನ ನೋಡೋದಾದರೆ ನಿಮಗೆ ಸೂರ್ಯ ಬೆಳಗ್ಗೆ 6:09 ಉದಯ ಆಗ್ತಾನೆ, 6:20 ಸೂರ್ಯ ಅಸ್ತ ಆಗ್ತಾನೆ, ಅಂದರೆ ಮುಳುಗ್ತಾನೆ ಅಂತಲೇ ಹೇಳ್ಬೋದು. ಈ ಒಂದು ದಿನ ವಿಶ್ವವಸು ನಾಮ ಸಂವತ್ಸರ, ಭಾದ್ರಪದ ಮಾಸ, ವರ್ಷ ಋತು ದಕ್ಷಿಣಾಯನ, ಕೃಷ್ಣ ಪಕ್ಷ ಇದೆ ಹಾಗೂ ಇದು ಪಿತೃಪಕ್ಷ. ಈ ಪಿತೃಪಕ್ಷದಲ್ಲಿ ಈ ದಿನ ಯಾವುದೇ ರೀತಿಯ ತರ್ಪಣ ಇರುವುದಿಲ್ಲ, ಯಾಕೆಂದರೆ ಏಕಾದಶಿ ಇರೋದರಿಂದ. ಇನ್ನು ವಿಷ್ಟೀಕರಣ ಮತ್ತು ವೆರಿಯಾನ್ ಯೋಗ ಕೂಡಿ ಬರುವಂಥದ್ದಾಗಿದೆ. ಸೊ ಈ ಒಂದು ದಿನದಲ್ಲಿ ನಾವು ನೋಡೋದಾದರೆ, ಈ ಒಂದು ಗ್ರಹಗಳ ಸ್ಥಿತಿಗಳು ನೋಡೋದಾದರೆ ಮೀನರಾಶಿಯಲ್ಲಿ ಶನಿ ಇದ್ದಾರೆ, ರಾಹು ಕುಂಭರಾಶಿಯಲ್ಲಿದ್ದಾರೆ, ಗುರು ಮಿಥುನ ರಾಶಿಯಲ್ಲಿದ್ದಾರೆ, ಚಂದ್ರ ಕರ್ಕಾಟಕ ರಾಶಿಯಲ್ಲಿದ್ದಾರೆ, ಕೇತು ಮತ್ತು ಶುಕ್ರ ಸಿಂಹ ರಾಶಿಯಲ್ಲಿದ್ದಾರೆ, ರವಿ ಮತ್ತು ಬುಧ ಈ ಕನ್ಯಾ ರಾಶಿಯಲ್ಲಿದ್ದಾರೆ, ಮತ್ತು ಕುಜ ತುಲಾ ರಾಶಿಯಲ್ಲಿದ್ದಾರೆ. ಈ ಒಂದು ಗ್ರಹ ಸ್ಥಿತಿಗಳ ಅನುಗುಣವಾಗಿ ದಿನದ ಭವಿಷ್ಯ ಅಂತ ನೋಡೋದಾದರೆ ದ್ವಾದಶ ರಾಶಿಗಳಲ್ಲಿ ಮೊದಲನೆಯ ರಾಶಿಯಾಗಿರ್ತಕ್ಕಂತಹ ಮೇಷರಾಶಿ. ಈ ಮೇಷರಾಶಿಯವರಿಗೆ ಈ ದಿನ ನೋಡೋದಾದರೆ ಸ್ವಲ್ಪ ತಾಳ್ಮೆ ಇರೋದು ತುಂಬ ಉತ್ತಮ. ಈ ದಿನ ಅಂದರೆ ತುಂಬ ರಭಸವಾಗಿ ಹೋಗೋದಾಗಿರಲಿ ಅಥವಾ ನಿಮ್ಮದೇ ಆದಂಥ ಕಾನ್ಫಿಡೆನ್ಸ್ ಲೆವೆಲ್ ಅಂತಿರಲ್ಲ, ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು ಮೂವ್ ಮಾಡೋದು ತುಂಬ ಉತ್ತಮ. ಏಕೆಂದರೆ ಈ ದಿನ ಸ್ವಲ್ಪ ನಿಮಗೆ ಮಾತುಗಳು ಆಡುವಂಥದ್ದು ಜಾಸ್ತಿ ಆಗುತ್ತೆ, ಅದನ್ನು ಕಡಿಮೆ ಮಾಡಿ. ಅಂದರೆ ಅತಿಯಾದ ಮಾತು ಯಾವುದಕ್ಕೂ ಒಳ್ಳೆಯದಲ್ಲ. ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟನ್ನು ಮಾತಾಡಿದರೆ ಮಾತ್ರ ಅದಕ್ಕೆ ಒಂದು ಬೆಲೆ ಇರುತ್ತೆ. ನಾವು ಸುಮ್ಮನೆ ಮಾತಾಡ್ತಾ ಹೋದರೆ ಅದಕ್ಕೆ ಬೆಲೆ ಇರೋದಿಲ್ಲ. ಹಾಗಾಗಿ ಈ ಒಂದು ದಿನ ಆದಷ್ಟು ನೀವು ಮಾತಿನಲ್ಲಿ ಹಿಡಿತವಿಟ್ಟು ಮಾತಾಡೋದು ತುಂಬ ಉತ್ತಮ ಅಂತ. ಹಾಗೂ ಮೌನವಾಗಿ ಇದ್ದು ಕೆಲಸವನ್ನು ಮಾಡಿಕೊಂಡು ಹೋದರೆ ಈ ದಿನ ಸ್ವಲ್ಪ ಸುಲಭವಾಗಿ ಆಗುತ್ತೆ. ಆದರೆ ಯಾವುದಕ್ಕೂ ಮಾತನ್ನು ಅತಿ ರಭಸವಾಗಿ ಮತ್ತು ಅತಿ ವ್ಯಾಘ್ರ ರೂಪದಲ್ಲಿ ಅಥವಾ ಅತಿರೇಕದಲ್ಲಿ ಮಾತಾಡಲು ಹೋಗಬೇಡಿ ಅಷ್ಟೇ. ನಯ ವಿನಯ ನಮ್ರತೆ ಅಂತ ಕೂಡಿರಲಿ ಅಂತ ಹೇಳ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಮೇಷರಾಶಿಯವರು ಈ ದಿನ ಶಿವನಿಗೆ ನಮಸ್ಕಾರ ಮಾಡಿ ನಿಮ್ಮ ಕೆಲಸವನ್ನು ಪ್ರಾರಂಭ ಮಾಡಿ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ರಾಶಿಯಾಗಿರತಕ್ಕಂತಹ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಈ ದಿನ ಸ್ವಲ್ಪ ಆರ್ಥಿಕವಾಗಿ ಅನುಕೂಲ ಆಗೋದುಂಟು. ಈ ಆರ್ಥಿಕದಿಂದ ಕೆಲವು ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆ ದೂರ ಆಗುತ್ತೆ. ಇನ್ನು ಆತ್ಮೀಯತೆ ನೀವು ಜಾಸ್ತಿ ಮಾಡ್ಕೊಳ್ತೀರಾ ಈ ಒಂದು ದಿನ. ಅಂದರೆ ಕುಶಲೋಪರಿ, ನಿಮ್ಮ ಒಂದು ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಒಂದು ಸಂಬಂಧಿಕರಾಗಿರ್ಬೋದು, ಹಿತೈಷಿಗಳಾಗಿರ್ಬೋದು, ಏನೋ ಫೋನಲ್ಲೋ ಡೈರೆಕ್ಟೋ ಮಾತಾಡಿ ಯೋಗಕ್ಷೇಮವನ್ನು ವಿಚಾರ ಮಾಡ್ತೀರಾ. ಅಂದರೆ ಕುಶಲೋಪರಿ, ಹೇಗಿದ್ದೀರಾ, ಏನು ಮಾಡ್ತೀರಾ, ಏನು ಹಾಗೆ ಹೀಗೆ. ಹಾಗೂ ಇದೇ ಸಮಯದಲ್ಲಿ ನಿಮ್ಮ ಹಳೆಯ ಮಿತ್ರ ಆಗಿರ್ಬೋದು, ಹಿತೈಷಿಗಳಾಗಿರ್ಬೋದು, ಗುರು ಆಗಿರ್ಬೋದು, ಶಿಷ್ಯ ಆಗಿರ್ಬೋದು, ಭೇಟಿಯಾಗುವಂಥ ಸಂಭವ ಈ ದಿನ ಕಂಡು ಬರ್ತಾ ಇದೆ ವೃಷಭ ರಾಶಿಯವರಿಗೆ ಅಂತ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ನೀವು ಗಣೇಶನಿಗೆ ಗರಿಕೆಯನ್ನು ಸಮರ್ಪಿಸಿ ನಿಮ್ಮ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ದಿನ ಸ್ವಲ್ಪ ಏನಂದರೆ ನಿಮ್ಮನ್ನು ಹೊಗಳೋದು ಜಾಸ್ತಿ ಆಗುತ್ತೆ, ಹಾಗೂ ನೀವು ಸಂತೋಷದಿಂದ ಇರೋದು ಜಾಸ್ತಿ ಆಗುತ್ತೆ. ಆಮೇಲೆ ನೀವು ಇಷ್ಟಪಟ್ಟಂತಹ ಊಟ, ಮೃಷ್ಟಾನ್ನ ಭೋಜನ ಅಂತ ಹೇಳ್ತೀರಲ್ಲ, ಆದರೆ ಈ ದಿನ ಏಕಾದಶಿ ಇರೋದ್ರಿಂದ ಅದು ಸಿಗೋದಿಲ್ಲ. ಆದರೆ ಹಣ್ಣು ಅನ್ನೋ ಒಂದು ಪದಾರ್ಥ ನಿಮಗೆ ಸಿಗುವಂಥದ್ದಾಗತ್ತೆ. ಅಂದರೆ ಇಲ್ಲಿ ಏಕಾದಶಿ ಇರೋದ್ರಿಂದ ನಿಮ್ಮ ಒಂದು ತಿಂಡಿಗೆ ಕೊರತೆ ಕಂಡು ಬರುವಂಥದ್ದಾಗತ್ತೆ. ಆದರೆ ಅದಕ್ಕೆ ಬೇಕಾಗುವಂಥದ್ದು ವ್ಯವಸ್ಥೆಯನ್ನು ಈ ದಿನ ಮಾಡ್ಕೊಳ್ತೀರ. ಅಂದರೆ ಈ ದಿನದ್ದು ನಾಳೆ ದ್ವಾದಶಿಯ ದಿನ ಸಿಗುವಂಥದ್ದಾಗತ್ತೆ ಮಿಥುನ ರಾಶಿಯವರಿಗೆ. ಅಂದರೆ ಇಲ್ಲಿ ಭೋಜನ ಅಂದರೆ ಒಂದು ಸ್ವಲ್ಪ ಸುಖ ಸಿಗುವಂಥದ್ದಾಗತ್ತೆ ಈ ದಿನ. ಒಂದು ಸ್ವಲ್ಪ ಮಿಥುನ ರಾಶಿಯವರಿಗೆ ಈ ದಿನ ಸುಖದ ವಿಷಯ ಜಾಸ್ತಿ ಸಿಗುವಂಥದ್ದಾಗತ್ತೆ, ಅಂದರೆ ಸಂತೋಷದ ವಿಷಯ. ಹಾಗೂ ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಪ್ರಶಂಸೆ ಮತ್ತು ನಿಮ್ಮ ಒಂದು ಕಾರ್ಯ ಚಟುವಟಿಕೆಗಳ ವೇಗ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ನೀವು ಈ ದಿನ ಆಂಜನೇಯನಿಗೆ ಸಾಧ್ಯವಾದಷ್ಟು ಪ್ರದಕ್ಷಿಣೆ ಹಾಕಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದೆ ಹೋಗೋದು ತುಂಬ ಉತ್ತಮ ಅಂತಲೇ ಹೇಳಿ. ಇನ್ನು ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾಗಿರ್ತಕ್ಕಂಥ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಈ ದಿನ ಅಂತ ನೋಡೋದಾದರೆ ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಯಶಸ್ವಿಯಾಗುತ್ತೆ ಒಂದು. ಎರಡನೇದು ಏನಾಗುತ್ತಂದರೆ ಎಲ್ಲೋ ಒಂದು ಮಿಸ್ಟೇಕ್ ಕಂಡುಹಿಡಿಯುವಂಥದ್ದಾಗುತ್ತೆ ಮೂರನೇ ವ್ಯಕ್ತಿ. ಅಂದರೆ ನಿಮಗೆ ಕಂಪ್ಲೀಟೆಡ್, ಬಟ್ ಆ ವ್ಯಕ್ತಿಗೆಲ್ಲೋ ಇದು ಇನ್ನೂ ಮಾಡಿಲ್ಲ ಅನ್ನೋ ಒಂದು ರಿಪೋರ್ಟ್ ಹೋಗುತ್ತೆ. ಸೊ ಇದರಿಂದ ಪುನಃ ನೀವು ಆ ಕೆಲಸವನ್ನು ಮತ್ತೊಮ್ಮೆ ಮಾಡುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಅಂದರೆ ಆ ಕೆಲಸ ನಿಮ್ಮ ಪ್ರಕಾರ ಓಕೆ ಆಗಿದೆ, ಆದರೆ ಕಂಪನಿ ಮತ್ತು ನಿಮ್ಮ ಹೆಡ್ಡರ್ ಡಿಪಾರ್ಟ್ಮೆಂಟ್ ಏನಿರುತ್ತಲ್ಲ ಅವರು ಇನ್ನೊಮ್ಮೆ ನೋಡಿ ಈ ಫೈಲ್ ಅಂತ ಕೊಡಲಾಗುತ್ತೆ. ಬಟ್ ನಿಮ್ಗೆ ಅದು ತುಂಬ ತಲೆ ಕೆಡಿಸ್ಕೊಂಡ್ಬಿಡ್ತೀರ, ಇದು ಬೇಡವೇ ಬೇಡ ಅಂತೇಳಿ ಅದನ್ನು ಸೈಡ್ ಇಟ್ಬಿಟ್ಟು ಮತ್ತೆ ಪ್ರಾರಂಭ ಹಂತದಿಂದ ಪ್ರಾರಂಭ ಮಾಡ್ತೀರಾ. ಅಂದರೆ ಒಂದು ಸ್ವಲ್ಪ ಪುನಃ ಪುನಃ ಕೆಲಸ ಈ ದಿನ ಮಾಡುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಎರಡನೇದು ಏನಾಗುತ್ತಂದರೆ, ನಿಮಗೆ ಸ್ವಲ್ಪ ಈ ಒಂದು ದಿನ ಬಾಯಾರಿಕೆ ಜಾಸ್ತಿ ಆಗುತ್ತೆ. ಒಂಥರ ಏನೋ ನೀರು ಕುಡಿತಾನೇ ಇರಬೇಕನ್ಸುತ್ತೆ, ಸ್ವಲ್ಪ ಉಷ್ಣತೆ ದೇಹದಲ್ಲಿ ಕಂಡು ಬರುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಆದಷ್ಟು ಈ ಬೆಲ್ಲ ನೀರು ಕುಡೀರಿ, ಸ್ವಲ್ಪ ತಂಪಾಗುತ್ತೆ ದೇಹ. ಅಥವಾ ಎಳ್ನೀರು ಕುಡೀರಿ, ಇನ್ನೂ ಉತ್ತಮ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಕರ್ಕಾಟಕ ರಾಶಿಯವರ ಭವಿಷ್ಯ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ಈ ದಿನ ನೀವು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಸೇವೆಯನ್ನು ಮಾಡಿಸ್ಕೊಂಡು ನಿಮ್ಮ ಒಂದು ದಿನನಿತ್ಯದ ಕಾರ್ಯಚಟುವಟಿಕೆಯನ್ನು ಪ್ರಾರಂಭ ಮಾಡಿ. ಅಥವಾ ಈ ಏಕಾದಶಿ ದಿನ ಇದೆ, ಮಾಡಿಸಲು ಅಷ್ಟು ಮನಸ್ಸು ಹೋಗ್ತಾ ಇಲ್ಲ ಅಂದರೆ ಅಟ್ಲೀಸ್ಟ್ ನಮಸ್ಕಾರ ಮಾಡಿ ಹೋಗಿ, ಸ್ವಲ್ಪ ನಿಮಗೆ ನೆಮ್ಮದಿ ಸಿಗುತ್ತೆ. ಈ ಬಾಯಾರಿಕೆ ಎಂಬುದನ್ನು ತಾಯಿ ಸ್ವಲ್ಪ ಕಡಿಮೆ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಐದನೇ ರಾಶಿಯಾಗಿರ್ತಕ್ಕಂಥ ಸಿಂಹರಾಶಿ ಅವರಿಗೆ ಈ ದಿನದ ಭವಿಷ್ಯದ ಬಗ್ಗೆ ಹೇಳೋದಾದರೆ, ನಿಮಗೆ ಸ್ವಲ್ಪ ಈ ದಿನ ಆದಷ್ಟು ಅನುಕೂಲಕರವಾದ ದಿನಗಳು ಇವೆ. ಅಂದರೆ ಕೆಲಸದಲ್ಲಾಗಿರ್ಬೋದು, ವೈಯಕ್ತಿಕ ಬದುಕಿನಲ್ಲಾಗಿರ್ಬೋದು, ನಿಮ್ಮ ಒಂದು ಕಾರ್ಯ ಚಟುವಟಿಕೆಗಳಲ್ಲಾಗಿರ್ಬೋದು, ಸ್ವಲ್ಪ ವೇಗ ಸಿಗುತ್ತೆ ಮತ್ತು ಇಚ್ಛಾಶಕ್ತಿ ಜಾಸ್ತಿ ಆಗುತ್ತೆ. ಅದರ ಬಗ್ಗೆ ಇರತಕ್ಕಂತಹ ಅಪನಂಬಿಕೆ ದೂರ ಆಗುತ್ತೆ ಮತ್ತು ಕೆಲವು ಸ್ನೇಹಿತರು, ಸಂಬಂಧಿಕರು ಸಹಾಯ ಮಾಡೋದ್ರಿಂದ ಆ ಕೆಲಸ ಬೇಗ ಮುಗಿಯುವಂಥದ್ದಾಗತ್ತೆ. ಹಾಗಾಗಿ ಈ ದಿನ ಸಿಂಹರಾಶಿಯವರಿಗೆ ತುಂಬ ಅನುಕೂಲಕರವಾಗಿದೆ ಅಂತ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ಸಿಂಹರಾಶಿಯವರು ಶನಿ ದೇವಸ್ಥಾನಕ್ಕೆ ಹೋಗಿ ಯಥಾಭಕ್ತಿ ಯಥಾಶಕ್ತಿ ಪ್ರದಕ್ಷಿಣೆ ಹಾಕಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ಕೊಂಡು ಹೋಗೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಆರನೇ ರಾಶಿಯಾಗಿರ್ತಕ್ಕಂತಹ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಈ ದಿನ ಅಂತ ಹೇಳೋದಾದರೆ, ನಿಮಗೆ ಸ್ವಲ್ಪ ಈ ಒಂದು ಚರ್ಚೆಯ ವಿಷಯವಾಗಿ ಜಾಸ್ತಿ ಹೋಗ್ತೀರಾ. ಅಂದರೆ ಪ್ರತಿಯೊಂದಕ್ಕೂ ಆರ್ಗ್ಯುಮೆಂಟ್ ಅಂತೀವಲ್ಲ, ಅದರಲ್ಲಿ ಜಾಸ್ತಿ ದಿನ ಇಂಟ್ರೆಸ್ಟ್ ಇರುತ್ತೆ. ಯಾರೇ ಏನೇ ಕೇಳಿದರೂ ಒಂಥರ ವ್ಯಾಘ್ರ ರೂಪದಲ್ಲಿ ಆನ್ಸರ್ ಮಾಡುವಂಥದ್ದಾಗುತ್ತೆ ಅಥವಾ ವ್ಯಾಘ್ರ ರೂಪದಲ್ಲಿ ಕ್ವಶನ್ ಕೇಳೋದಂಗೆ ಇರುತ್ತೆ. ಹಾಗೂ ಒಂದು ರೀತಿಯಲ್ಲಿ ಕಾಂಪಿಟೇಷನ್ಗೇನೋ ಬಂದಿದ್ದಾರೋ ಅನ್ನೋ ಅರ್ಥದಲ್ಲಿ ನೀವು ಉತ್ತರ ಕೊಡ್ತಾ ಇರ್ತೀರ. ಅಂದರೆ ಒಂದು ಸ್ವಲ್ಪ ಯಾಕೋ ಈ ದಿನ ಬಿಸಿ ಬಿಸಿಯಾಗಿ ಇರ್ತೀರ, ಒಂದು ರೀತಿಯಲ್ಲಿ ಕೋಪ ತಾಪ ಹೈ ಲೆವೆಲಿಗೆ ಬರುವಂಥದ್ದಾಗತ್ತೆ, ತಾಳ್ಮೆ ಕಡಿಮೆ ಇರುತ್ತೆ. ಆದಷ್ಟು ನಿಮ್ಮ ಕೆಲಸ ಕಾರ್ಯಗಳಿಗೆ ಮಗ್ನ ಮಾಡಿಕೊಳ್ಳೋದು ತುಂಬ ಉತ್ತಮ. ಇಲ್ಲಿ ನಿಮ್ಮ ಕೆಲಸ ಬಿಟ್ಟು ಬೇರೆ ವಿಷಯಗಳಿಗೆ ಜಾಸ್ತಿ ಚರ್ಚೆಗೆ ನೀವು ಅನುಕೂಲ ಮಾಡ್ಕೊಳ್ತಾ ಇದ್ದೀರಾ. ಸೊ ಇದು ಈ ದಿನ ಒಳ್ಳೆಯದಲ್ಲ. ಹಾಗಾಗಿ ಸ್ವಲ್ಪ ಈ ಚರ್ಚೆ, ಜಗಳ ಅಥವಾ ನಿಮಗೆ ಬೇಡದೇ ಇರೋ ವಿಷಯಗಳೇನಾದರೂ ಬಂದರೆ ಆದಷ್ಟು ಸ್ವಲ್ಪ ಮೌನವಾಗಿ ಯಾವುದಾದ್ರೂ ದೇವರ ಒಂದು ಸ್ತುತಿಯಾಗಿರ್ಬೋದು ಅಥವಾ ನಿಮಗೆ ನಂಬಿಕೆ ಇರುವಂಥ ಗುರುಗಳನ್ನು ನೆನಪು ಮಾಡಿಕೊಂಡು ಕೆಲಸ ಕಾರ್ಯಗಳನ್ನು ಮುಂದುವರಿಸೋದು ತುಂಬ ಉತ್ತಮ. ಆದರೆ ಜಗಳಾದಿಗಳನ್ನು ದಯವಿಟ್ಟು ಇದನ್ನು ಮಾಡಲು ಹೋಗಬೇಡಿ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡ್ಕೊಳ್ಳಿ. ಸಾಧ್ಯವಾದರೆ ಅಲ್ಲಿ ಒಂದು 10 ನಿಮಿಷ ಕೂತ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಸಿ ಅಂತಲೇ ಹೇಳ್ಬೋದು. ಇನ್ನು ಏಳನೇ ರಾಶಿಯಾಗಿರತಕ್ಕಂತಹ ತುಲಾರಾಶಿ. ಈ ತುಲಾರಾಶಿಯವರಿಗೆ ಈ ದಿನ ಹೇಳೋದಾದರೆ ಇಲ್ಲಿ ನಿಮ್ಮ ಆರ್ಥಿಕ ಒಂದಿಷ್ಟು ಅನುಕೂಲತೆ ಕಾಣ್ತಾ ಇದೆ. ಅದೇ ರೀತಿ ಖರ್ಚು ಮಾಡಿಬಿಡ್ತೀರ. ಬೆಳಗ್ಗೆ ಅಥವಾ ಮಧ್ಯಾಹ್ನ ಒಳಗೆ ನಿಮಗೆ ದುಡ್ಡು ಸಿಗುತ್ತೆ, ಸಾಯಂಕಾಲ ಅನ್ನೋತ್ತಿಗೆ ಆ ದುಡ್ಡು ಎಲ್ಲಿ ಹೋಯ್ತೋ ಗೊತ್ತಿಲ್ಲ. ಅಂದರೆ ಬರುತ್ತೆ, ಹಾಗೆ ಹೋಗ್ಬಿಡುತ್ತೆ. ಸೊ ಒಟ್ಟಿನಲ್ಲಿ ಈ ದಿನ ಸಂತೋಷವಾಗಿರ್ತೀರ. ಆ ದುಡ್ಡು ಬಂದದಕ್ಕೆ ಸಂತೋಷ ಇದೆ, ಖರ್ಚಾಗಿದ್ದಕ್ಕೂ ಸಂತೋಷ ಇದೆ, ಅಂದರೆ ತೃಪ್ತಿ ಸಿಕ್ಕಿದೆ. ಸೊ ಹಾಗಾಗಿ ತುಲಾರಾಶಿಯವರಿಗೆ ಈ ದಿನ ತುಂಬ ತೃಪ್ತಿ ಸಿಗುವಂಥದ್ದಾಗಿದೆ. ಇರಲಿ, ಒಳ್ಳೇದು ಮಾಡ್ಕೊಳ್ಳಿ. ಆದಷ್ಟು ಬೇಡದೇ ಇರೋ ವಿಷಯಕ್ಕೆ ಖರ್ಚು ಮಾಡಲಿಕ್ಕೆ ಹೋಗಬೇಡಿ ಅಷ್ಟೇ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಶನಿ ದೇವರಿಗೆ ಆದಷ್ಟು ಕಾಣಿಕೆಯನ್ನು ಸಲ್ಲಿಸಿ. ನಿಮಗೆ ಬಂದಿರತಕ್ಕಂಥ ಇವತ್ತಿನ ಆದಾಯದಲ್ಲಿ ಎಷ್ಟೋ ಸ್ವಲ್ಪ ಶನಿದೇವರಿಗೆ ಕಾಣಿಕೆಯನ್ನು ಸಲ್ಲಿಸಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರ್ಸ್ಕೊಂಡು ಹೋಗಿ, ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಎಂಟನೇ ರಾಶಿಯಾಗಿರ್ತಕ್ಕಂಥ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಈ ದಿನದ ಭವಿಷ್ಯ ಅಂತ ನೋಡೋದಾದರೆ ನಿಮಗೆ ಪಂಚಮ ಶನಿ ನಡೀತಾ ಇರೋದ್ರಿಂದ ಇಲ್ಲಿ ಸ್ವಲ್ಪ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಏನೋ ಸ್ವಲ್ಪ ಶೇಕ್ ಆಗುವಂಥದ್ದು ಇರುತ್ತೆ. ಫ್ರೆಂಡ್ಸ್ ಆಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಅಣ್ಣ ತಮ್ಮ, ಅಕ್ಕ ತಂಗಿ, ಎಲ್ಲೋ ಸ್ವಲ್ಪ ಸಣ್ಣ ಪುಟ್ಟ ಜಗಳಾದಿಗಳು ಈ ದಿನ ಆಗುವಂಥದ್ದಾಗುತ್ತೆ. ಅಥವಾ ಯಾವುದೋ ಒಂದು ಕೆಲಸ ನೀವು ಮರ್ತಿರ್ಬೋದು, ಅವರು ಮರ್ತಿರ್ಬೋದು, ಅದನ್ನು ವ್ಯಂಗ್ಯ ರೂಪದಲ್ಲಿ ಮಾತುಕತೆಯಲ್ಲಿ ಮುಂದುವರ್ಕೊಂಡು ಹೋಗುತ್ತಾ ಇರುತ್ತೆ. ನೀನಾ ನಾನಾ ಅಂತಕ್ಕೆ ಹೋಗುವಂಥದ್ದಾಗುತ್ತೆ. ಅಥವಾ ನಿಮಗೆ ಮನಸ್ಸಿಲ್ಲದಿದ್ದರೆ ಆ ಕೆಲಸಕ್ಕೆ ಹೋಗೋದಿಲ್ಲ, ಒಂಥರ ಅಪ್ಸೆಟ್ ರೂಪದಲ್ಲಿ ಈ ವೃಶ್ಚಿಕ ರಾಶಿಯವರು ಈ ದಿನ ಇರುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ನಾವು ಹೇಳೋದಿಷ್ಟೇ, ಏನೇ ಇದ್ರೂ ಸ್ವಲ್ಪ ಈ ದಿನ ಆದಷ್ಟು ತಪ್ಪು ನಿಮ್ಮ ಕಡೆ ಆಗಿದ್ದರೆ ಕ್ಷಮೆ ಕೇಳಿ, ತಪ್ಪು ಅವ್ರದ್ದಾಗಿದ್ದರೆ ಓಕೆ, ಅವರು ಸಮಾಧಾನ ರೀತಿಯಲ್ಲಿದ್ದಾಗ ತಿಳಿಸಿ ಹೇಳಿದರೆ ಅದಕ್ಕೊಂದು ರೂಪ ತರುತ್ತೆ. ಆದರೆ ವೈರತ್ವ ಕಟ್ಕೊಂಡು ಹೋದರೆ ನಿಮಗೆ ನಾಳೆಯ ದಿನ ನಿಮಗೆ ತೊಂದರೆ ಸಿಗುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಆದಷ್ಟು ನಮ್ಮ ಟೈಮ್ ಸರಿ ಇಲ್ಲ, ಹಾಗಾಗಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ವೃಶ್ಚಿಕ ರಾಶಿಯವರು ಈ ದಿನ ನೀವು ಮನೆಯಲ್ಲಿ ಶನಿ ಅಷ್ಟೋತ್ತರ ಒಂದು ಜಪವನ್ನು ಮಾಡಿ ಹಾಗೂ ಶನಿಗೆ ಸಂಬಂಧಪಟ್ಟಂತೆ ಶನಿಯ ಮಂತ್ರವನ್ನು ನೀವು ಪಠಣೆ ಮಾಡಿ ಅಥವಾ ಶನಿ ಮಹಾತ್ಮೆ ಕಥೆಯನ್ನು ಓದಿ. ಇದರಿಂದ ಸ್ವಲ್ಪ ಈ ರಿಲೇಷನ್ಶಿಪ್ ಹಾಗೂ ಏನಾದರೂ ವಾದ ವಿವಾದಗಳಿದ್ದರೆ ದೂರವಾಗತ್ತೆ ಅಂತಲೇ ಹೇಳೋದು. ಇನ್ನು ಒಂಬತ್ತನೇ ರಾಶಿಯಾಗಿರ್ತಕ್ಕಂತಹ ಧನುರಾಶಿ. ಈ ಧನುರಾಶಿಯವರಿಗೆ ಈ ದಿನದ ವಿಷಯ ಅಂತ ಹೇಳೋದಾದರೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಕೆಲವೊಂದಿಷ್ಟು ಬದಲಾವಣೆ ಮಾಡ್ಕೊಳ್ತೀರಾ. ಟೈಮ್ ಟೇಬಲ್ ಅಂತೀರಲ್ಲ, ಅದರಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ತೀರಾ. ಹಾಗೂ ಆಫೀಸು ಮನೆಗೆ ಹೋಗುವಂತಹ ದಾರಿಯಲ್ಲಿ ಬದಲಾವಣೆ ಮಾಡ್ಕೊಳ್ತೀರಾ. ಹಾಗೂ ನಿಮ್ಮ ಊಟ ಉಪಚಾರಗಳಲ್ಲಿ ಕೆಲವೊಂದಿಷ್ಟು ಬದಲಾವಣೆ ಮಾಡ್ಕೊಳ್ತೀರಾ. ಹಾಗೂ ನಿಮ್ಮ ಒಂದು ಆಲೋಚನಾ ಶಕ್ತಿಯಲ್ಲಿ ಒಂದಿಷ್ಟು ಬದಲಾವಣೆ. ಒಟ್ಟಿನಲ್ಲಿ ಧನುಷ್ ರಾಶಿಯವರು ಈ ದಿನ ಒಂದಿಷ್ಟು ಬದಲಾವಣೆಯೊಂದಿಗೆ ನಿಮ್ಮ ಒಂದು ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸ್ತಾ ಇದ್ದರೆ, ಡೈಲಿ ಏಳೋದ್ರಿಂದ ಹಿಡಿದು ಮಲಗೊಳ್ಳೋದವರೆಗೂ ಒಂದಿಷ್ಟು ಬದಲಾವಣೆ ಈ ದಿನ ಮಾಡ್ಕೊಳ್ತೀರ. ಅದೇ ವಿಶೇಷ ಈ ದಿನ ಧನುಷ್ ರಾಶಿಯವರದ್ದು ಅಂತಲೇ ಹೇಳ್ಬೋದು. ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ನೀವು ಈ ದಿನ ವೆಂಕಟರಮಣ ದೇವಸ್ಥಾನಕ್ಕೆ ಹೋಗಿ ತುಳಸಿಯನ್ನು ಸಮರ್ಪಣೆ ಮಾಡಿ. ಇದರಿಂದ ನಿಮ್ಮ ಒಂದಿಷ್ಟು ತೊಂದರೆಗಳು ಏನಿದೆ ಅದು ದೂರವಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು 10ನೇ ರಾಶಿಯಾಗಿರ್ತಕ್ಕಂತಹ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಈ ದಿನದ ಭವಿಷ್ಯ ಅಂತ ಹೇಳೋದಾದರೆ, ನಿಮಗೆ ಹಣ ಒಂದಿಷ್ಟು ಖರ್ಚು ಆಗುವಂಥದ್ದನ್ನು ತಡೆ ಹಿಡಿಯುತ್ತೆ. ಅಂದರೆ ಬಲವಾದ ಖರ್ಚು ಬಂದಿರುತ್ತೆ. ಸೊ ಅದನ್ನು ಈ ದಿನ ನೀವೇನು ಮಾಡ್ತೀರಾ, ಸ್ವಲ್ಪ ಹೋಲ್ಡ್ ಮಾಡ್ತೀರಾ. ಇಲ್ಲ ನಾಳೆ ಕೊಡುವಂಥದ್ದಾಗತ್ತೆ, ಈ ದಿನ ಸ್ವಲ್ಪ ಏನೋ ತೊಂದರೆಯಲ್ಲಿದ್ದೀವಿ ಅಂತ ಹೇಳಿ ಪೋಸ್ಟ್ಪೋನ್ ಮಾಡ್ಕೊಳ್ಳೋಕ್ಕೆ ವಿಚಾರ ಮಾಡ್ತೀರಾ. ಅಂದರೆ ಹಣವನ್ನು ಹೋಗುವಂಥದ್ದನ್ನು ಈ ದಿನ ಮಕರ ರಾಶಿಯವರು ತಪ್ಪಿಸ್ತೀರಾ ಅಂತಲೇ ಹೇಳ್ಬೋದು. ಅಂದರೆ ಎಲ್ಲೋ ಒಂದು ಸ್ವಲ್ಪ ಬಲವಾದ ಖರ್ಚು ಬಂದಿದೆ, ಬಟ್ ಅದನ್ನು ಇವತ್ತು ಕೊಡ್ತೀರಂತ ಪ್ರಾಮಿಸ್ ಮಾಡಿದ್ರಿ, ಬಟ್ ಆದರೂ ಇವತ್ತು ಕೊಡ್ಲಿಕ್ಕೆ ಮನಸ್ಸಿಲ್ಲ, ಅದನ್ನು ಪೋಸ್ಟ್ಪೋನ್ ಮಾಡ್ತಾ ಇದ್ದೀರಾ. ಸೊ ಒಂದು ಸ್ವಲ್ಪ ಹಣವನ್ನು ಉಪಯೋಗಕ್ಕೆ ಬರುವಂತಹ ಒಂದಿಷ್ಟು ಯೋಚನೆಗಳು ಈ ದಿನವೂ ಮಾಡುವಂಥದ್ದಾಗುತ್ತೆ. ಅದರ ಜೊತೆಗೆ ಅಂದರೆ ಆ ಹಣ ಕರೆಕ್ಟಾಗಿ ಹೋಗುತ್ತಾ ಅಥವಾ ಎಲ್ಲ ಏನಾದರೂ ಮೋಸ ಹೋಗ್ತೀನಾ ಅಂತ ಒಂದಿಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ಲು ಅಥವಾ ನಿಮ್ಮ ಒಂದು ಆತ್ಮೀಯರಲ್ಲಿ ಮಾತುಕತೆಯನ್ನು ಮಾಡಿಕೊಂಡು ಅದಕ್ಕೆ ಒಂದು ರೂಪ ತೆಗೆದುಕೊಳ್ತೀರಾ ಅಥವಾ ಒಂದು ಒಳ್ಳೆಯ ಡಿಸಿಷನ್ ತಗೊಳ್ತೀರಾ ಆ ಒಂದು ದಿನ ಈ ದಿನ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ಮಕರ ರಾಶಿಯವರು ಈ ಹಣಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮೀ ದೇವಿಯ ಕೃಪಕಟಾಕ್ಷಕ್ಕೆ ಲಕ್ಷ್ಮೀ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಬನ್ನಿ. ಇದರಿಂದ ಅದಕ್ಕೆ ಒಂದು ಮಾರ್ಗದರ್ಶನ ಅಥವಾ ಆ ಒಂದು ಹಣಕ್ಕೆ ಏನು ಮಾಡಬೇಕೆಂಬುದು ನಿಮಗೆ ಉಪದೇಶ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು 11ನೇ ರಾಶಿಯಾಗಿರ್ತಕ್ಕಂಥ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಈ ದಿನದ ಭವಿಷ್ಯ ಅಂತ ಹೇಳೋದಾದರೆ, ಕೆಲವು ಕೆಲಸ ಕಾರ್ಯಗಳಲ್ಲಿ ನಿಮಗೆ ವಿಳಂಬ ರೀತಿಯನ್ನು ತೋರಲಾಗುತ್ತೆ, ಮತ್ತು ಒಂದಿಷ್ಟು ಹೋಲ್ಡ್ ಮಾಡಲಾಗುತ್ತೆ. ಒಂದಿಷ್ಟು ಕೆಲಸನ ನೀವೇ ಆಗೋದಿಲ್ಲ ಅಂತ ಹೇಳ್ಬೋದು, ಅಥವಾ ಸದ್ಯಕ್ಕೆ ನನಗೆ ಮನಸ್ಸಿಲ್ಲ ಅಂತ ಹೇಳ್ಬೋದು, ಅಥವಾ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳ್ಬೋದು. ಏನೋ ಒಂದು ನೆಪ ಹೇಳಿ ನೀವು ಒಂದು ಸ್ವಲ್ಪ ವಿಳಂಬ ಧೋರಣೆಯನ್ನು ತೆಗೆದುಕೊಳ್ಳುವಂಥದ್ದಾಗತ್ತೆ. ಈ ದಿನ ಅಷ್ಟು ನೀವು ಆ್ಯಕ್ಟಿವ್ ಆಗಿರೋದಿಲ್ಲ, ಒಂಥರ ಮಬ್ಬು, ಏನೋ ಮೋಡ ಕವಿದ ವಾತಾವರಣ ರೀತಿಯಲ್ಲಿ ಇರುವಂಥದ್ದಾಗತ್ತೆ ಈ ದಿನ ಅಂತಲೇ ಹೇಳ್ಬೋದು.
ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಶನಿ ದೇವಸ್ಥಾನಕ್ಕೆ ಹೋಗಿ ಯಥಾಭಕ್ತಿ ಯಥಾಶಕ್ತಿ ಪ್ರದಕ್ಷಿಣೆ ಹಾಕಿ ಹಾಗೂ ಈ ದಿನ ಅನ್ನದಾನವನ್ನು ಮಾಡಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮುನ್ನ ಮಾಡಿ ಅನುಕೂಲ ಆಗುತ್ತೆ. ಯಾರಾದರೂ ಹಸಿದ ಜೀವಿಗಳಿಗೆ ಏನು ಸಿಗುತ್ತೋ ಅದು ಕೊಡಿ. ಇವತ್ತು ಏಕಾದಶಿ ಗುರುಗಳೇ ಏನು ಮಾಡಲಿಕ್ಕಾಗಲ್ಲ ಅಂದರೆ ಬಿಸ್ಕಿಟ್ ಹಾಕಿ ನಾಯಿಗಳಿಗೆ, ಅಥವಾ ವೃದ್ಧ ದಂಪತಿಗಳಿಗೆ ಹಣ್ಣು ಹಂಪಲುಗಳನ್ನು ದಾನವಾಗಿ ನೀಡಿ, ಅಥವಾ ಅನಾಥರಿಗೆ ಏನಾದರೂ ಬಿಸ್ಕೆಟು ಬ್ರೆಡ್ಡು ಏನು ಕೊಡ್ತೀರೋ ಕೊಡಿ, ಅದು ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೊನೆಯ ರಾಶಿ ಮೀನರಾಶಿ. ಈ ಮೀನರಾಶಿಯವರಿಗೆ ಈ ದಿನದ ಭವಿಷ್ಯ ಅಂತ ಹೇಳೋದಾದರೆ ಒಂದಿಷ್ಟು ಒಳ್ಳೆಯ ಶುಭ ಸಮಾಚಾರ ನಿಮಗೆ ಸಾಯಂಕಾಲದ ಒಳಗಾಗಿ ಸಿಗುವಂಥದ್ದಾಗತ್ತೆ. ಅಂದರೆ ನಿಮ್ಮ ಒಂದು ಕೆಲಸ ಕಾರ್ಯದಲ್ಲಾಗಿರ್ಬೋದು, ವೈಯಕ್ತಿಕ ಬದುಕಿನಲ್ಲಾಗಿರ್ಬೋದು, ಅಥವಾ ನಿಮ್ಮದೇ ಆದಂಥ ಕೆಲವು ಫ್ರೆಂಡ್ ಸರ್ಕಲಲ್ಲಿ ಏನೋ ಒಂದಿಷ್ಟು ಸಹಾಯವನ್ನು ಕೇಳಿರ್ತೀರ. ಅವರು ಸಾಯಂಕಾಲದ ಒಳಗಾಗಿ ಎಸ್ ಆರ್ ನೋ ಅನ್ನೋದಕ್ಕಿಂತ ಎಸ್ ಎಂಬುದೇ ಪದ ಬಂದಿರುತ್ತೆ. ಅಂದರೆ ನಿಮಗೆ ಸಹಾಯ ಸಿಗುವಂಥದ್ದಾಗುತ್ತೆ. ಇನ್ನು ಎರಡನೇದು ಏನಾಗುತ್ತೆ ಅಂದರೆ ಸ್ವಲ್ಪ ನಿಮಗೆ ಪ್ರಯಾಣದ ಚಿಂತನೆ ಏನಿತ್ತಲ್ಲ ಅದು ದೂರ ಆಗಿಬಿಡುತ್ತೆ. ಅಂದರೆ ಎಲ್ಲೋ ಒಂದು ಸಿದ್ಧತೆ ಮಾಡ್ಕೊಳ್ತಾ ಇದ್ರಿ, ಹೋಗಬೇಕಾ, ಹಾಗೆ ಮಾಡಬೇಕಾ, ಹೀಗೆ ಮಾಡಬೇಕಾ ಅಂತ. ಬಟ್ ಅದಕ್ಕೊಂದು ಕ್ಲಾರಿಟಿ ತೊಗೊಂಡ್ಬಿಡ್ತೀರಾ, ಈಗ ಸದ್ಯಕ್ಕೆ ಬೇಡ, ಫುಲ್ ಸ್ಟಾಪ್ ಅಂತ ಇಡ್ಲಾಗುತ್ತೆ. ಹಾಗಾಗಿ ಈ ಒಂದು ಪ್ರಯಾಣದ ಒಂದು ಚಿಂತೆ ನಿಮಗೆ ಈ ದಿನ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಮೀನರಾಶಿಯವರಿಗೆ ನೀವು ಈ ದಿನ ಸಾಧ್ಯವಾದಷ್ಟು ಈ ಪ್ರಾಣಿಗಳಿಗೆ ಏನಾದರೂ ಆಹಾರವನ್ನು ಹಾಕಿ, ಅದರಲ್ಲೂ ಹಸುಗೆ ಹಸಿರು ಹುಲ್ಲಿನ ಒಂದು ತಿನಿಸನ್ನು ನೀವು ಕೊಟ್ಟಿದ್ದೇ ಆದಲ್ಲಿ, ಅಂದರೆ ಹುಲ್ಲು ನೀವು ಕೊಟ್ಟಿದ್ದೇ ಆದಲ್ಲಿ ನಿಮ್ಮ ಸಮಸ್ಯೆಗಳು ಎಂಥದ್ದೇ ಜಟಿಲ ಇರಲಿ ಅದು ಮಂಜಿನಂತೆ ಕರಗೋಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ದಿನದ ಭವಿಷ್ಯ ದ್ವಾದಶ ರಾಶಿಗಳದ್ದು, ಮೇಷರಾಶಿಯಿಂದ ಮೀನರಾಶಿ. ಈ ಒಂದು ವಿಡಿಯೋ ಸುಮಾರು ದಿನಗಳ ನಂತರ ನಿಮಗೆ ತಿಳಿಸಲಾಗ್ತಾ ಇದೆ. ಅನ್ಯಥಾ ತಪ್ಪು ಭಾವಿಸಬೇಡಿ. ಕೆಲವೊಂದಿಷ್ಟು ವೈಯಕ್ತಿಕ ಕಾರಣಗಳು ಹಾಗೂ ಯೂಟ್ಯೂಬ್ನ ಒಂದಿಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರೋದರಿಂದ ನಾವು ತಿಳಿಸಲಾಗಿದ್ದಿಲ್ಲ, ಹೋಲ್ಡಲ್ಲಿ ಇಡಲಾಗಿತ್ತು. ಈ ದಿನದ ನಂತರ ಮತ್ತೆ ನಿತ್ಯ ನಿರಂತರ ರೀತಿಯಲ್ಲಿ ನಮ್ಮದೇ ಆದಂಥ ಒಂದಿಷ್ಟು ಅನುಕೂಲತೆ ಏನಿದೆಯೋ ಅದನ್ನು ಮುಂದುವರಿಸ್ಕೊಂಡು ಹೋಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಈ ಒಂದು ನಿತ್ಯ ಭವಿಷ್ಯ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಅಂತಲೇ ಕೇಳ್ತಾ ಇದ್ದೀವಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ SSP YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಯಾಕೆಂದರೆ ಅಪ್ಡೇಟ್ ವಿಡಿಯೋಗಳು ಬರ್ತಾ ಇರುತ್ತೆ, ಇನ್ನೂ ಹೆಚ್ಚಿನ ವಿಷಯಗಳನ್ನು ನಿಮಗೆ ತಲುಪಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ, ಶುಭವಾಗಲಿ, ಶುಭಮಸ್ತು, ಶುಭಂ ಭಯಾತ್. ಈ ಒಂದು ದಿನ ಆ ರಾಯರು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಶುಭಪ್ರದವಾಗಿ ಮಾಡಿರಲಿ ಹಾಗೂ ವಿಷ್ಣು ಪರಮಾತ್ಮ ನಿಮ್ಮ ಎಲ್ಲರಿಗೂ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತಾ ಇಲ್ಲಿಗೆ ಶುಭಮಸ್ತು, ಶುಭಂ ಭೂಯಾತ್. ಸರ್ವೇ ಜನಃ ಸುಖಿನೋ ಭವಂತು.